ವಿದ್ಯಾರ್ಥಿಗಳ ಶೈಕ್ಷಣಿಕ ಡೇಟಾ ಸಂಗ್ರಹ ಮಾಡುವ ಅಪಾರ್ ಯೋಜನೆಯಿಂದ ಲಾಭ ಆಗೋದು ಯಾರಿಗೆ? ಈ ಡೇಟಾ ಸಂಗ್ರಹ ಭವಿಷ್ಯದಲ್ಲಿ ಹೇಗೆಲ್ಲ ಬಳಕೆ ಆಗಬಹುದು? ಆಧಾರ್ ನೋಂದಣಿ ತಿದ್ದುಪಡಿಗಾಗಿ ಜನಸಾಮಾನ್ಯರು ಅಲೆದಾಡ್ತಿರುವಂತೇನೆ ಅಪಾರ್ಗಾಗಿನೂ ವಿದ್ಯಾರ್ಥಿಗಳು ಅರ್ಜಿ ಹಾಕಿ ಕಾಯುವಂತಹ ಸ್ಥಿತಿ ನಿರ್ಮಾಣ ಆಗತ್ತಾ? ಅಪಾರ್ನಲ್ಲಿ ನಮ್ಮ ಮಕ್ಕಳ ಶೈಕ್ಷಣಿಕ ಡೇಟಾಗಳು ಅದೆಷ್ಟು ಸುರಕ್ಷಿತ? ಡಿಜಿಟಲ್ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಎಂಬ ಹೊಸ ಹತ್ಯಾರನ್ನ ಮುಂದಿಟ್ಕೊಂಡು ಡೇಟಾ ಸುರಕ್ಷೆಯ ಯಾವುದೇ ತಳಪಾಯ ಇಲ್ಲದೆ ಹಲವು ಡೇಟಾ ಮಹಾಸೌಧಗಳನ್ನು ಕಟ್ಟಲಾಗ್ತಿದೆ. ಡೇಟಾ ಮಾಲೀಕರಿಗೆ ಯಾರಿಗೂ ತಮ್ಮ ಸ್ವಂತ ಜಾಗದ ಮೇಲೆ ಇನ್ಯಾರೋ ಈ ಸೌಧಗಳನ್ನ ಕಟ್ಕೊಳ್ತಿದ್ದಾರೆ ಅನ್ನೋ ಖಬರ್ ಕೂಡ ಇಲ್ಲ. ಇಂತಹ ಸೌಧಗಳ ದೊಡ್ಡ ಪಟ್ಟಿನೇ ಇದೆ. ಆ ಪಟ್ಟಿಗೆ ಈಗ ಹೊಸ ಸೇರ್ಪಡೆ ಈ automatic permanent academic account registry ಅಥವಾ A P A A R. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈನಲ್ಲಿ ಭಾರತ ಸರ್ಕಾರ one nation one student I D ಘೋಷಣೆಯಡಿ ಈ ಆಧಾರ್ ಆಧಾರಿತ ವಿದ್ಯಾರ್ಥಿ ಅನನ್ಯ ಗುರುತು ಸಂಖ್ಯೆ ಕಾರ್ಯಕ್ರಮವನ್ನು ಪ್ರಕಟ ಮಾಡಿದೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಅಂದರೆ ಎನ್ಇಪಿ ಎರಡ್ ಸಾವಿರದ ಇಪ್ಪತ್ತರ ಭಾಗವಾಗಿ ದೇಶದ ವಿದ್ಯಾರ್ಥಿಗಳಿಗೆ ಅವರ ವಿದ್ಯಾರ್ಥಿ ಜೀವನದುದ್ದಕ್ಕೂ ತಮ್ಮ ಶೈಕ್ಷಣಿಕ ದಾಖಲೆಗಳು, ಮಾಹಿತಿಗಳು ಮತ್ತು ಸಾಧನೆಗಳನ್ನ ಡಿಜಿಟಲ್ ಆಗಿ ಸಂಗ್ರಹಿಸಿಕೊಳ್ಳೋಕೆ ಈ ವ್ಯವಸ್ಥೆ ಅಂತ ಹೇಳಲಾಗ್ತಿದೆ. ಸಾಂವಿಧಾನಿಕವಾಗಿ ಸಮವರ್ತಿ ಪಟ್ಟಿಯಲ್ಲಿ ಬರುವ ಶಿಕ್ಷಣವನ್ನ ತನ್ನ ಮೂಗಿನ ನೇರಕ್ಕೆ ಬಗ್ಗಿಸಿಕೊಳ್ಳೋಕೆ ಭಾರತ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಲ್ಲೇ ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳಿಗೆ ಈ ಕುರಿತು ಸುತ್ತೋಲೆ ಹೊರಡಿಸಿ ಆಯಾ ರಾಜ್ಯಗಳ ವಿದ್ಯಾರ್ಥಿಗಳನ್ನೆಲ್ಲ APAAR I D ರಚಿಸಿಕೊಳ್ಳೋಕೆ ಪ್ರೇರೇಪಿಸುವಂತೆ ಸೂಚಿಸಿತ್ತು. ಮಾತ್ರವಲ್ಲದೆ ವಯಸ್ಕರಲ್ಲದ ಈ ಮಕ್ಕಳ ಡೇಟಾ ಸಂಗ್ರಹಕ್ಕೆ ಹೆತ್ತವರ ಒಪ್ಪಿಗೆ ಪಡೆಯೋಕೆ ಶಾಲೆಗಳಲ್ಲಿ ಹೆತ್ತವರ ಶಿಕ್ಷಕರ ಸಭೆ ಕರೆಯೋದಕ್ಕೆ ಸೂಚಿಸಿತ್ತು. ಸಭೆಯಲ್ಲಿ ಹೆತ್ತವರಿಂದ ಈ ಬಗ್ಗೆ ಸಾಮೂಹಿಕವಾಗಿ ಲಿಖಿತ ಒಪ್ಪಿಗೆ ಪಡೆಯೋದಕ್ಕೆ ಪ್ರೊಫಾರ್ಮಾ ಒಂದನ್ನ ಕೂಡ ಆ ಪತ್ರದ ಜೊತೆಗೆ ಕಳಿಸಿತ್ತು. ಕರ್ನಾಟಕ ಸೇರಿದಂತೆ ಹಲವಾರು ರಾಜ್ಯಗಳಲ್ಲಿ ಕಾರ್ಯಾಂಗಗಳು ತಮ್ಮ ವ್ಯಾಪ್ತಿಯಲ್ಲಿ ಬರುವ ಶಾಲೆಗಳಲ್ಲಿ ಈಗಾಗಲೇ ಈ ಅಪಾರ್ ನೋಂದಣಿಯನ್ನ ವೇಗವಾಗಿ ಆರಂಭಿಸಿವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಹೊತ್ತಿಗಾಗಲೇ ದೇಶದಲ್ಲಿ ಇಪ್ಪತ್ತೈದು ಕೋಟಿಗೂ ಮಿಕ್ಕಿ ಮಕ್ಕಳು ಈ ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂದ್ರೆ ದೇಶದ ನಾಗರಿಕರ ಡೇಟಾ ಸಂರಕ್ಷಣೆಗೆ ಅಂತ ಭಾರತ ಸರ್ಕಾರ ಜಾರಿಗೆ ತಂದಿರುವ digital personal data protection act ಎರಡ್ ಸಾವಿರದ ಇಪ್ಪತ್ತ್ ಮೂರು ಜಾರಿಗೆ ಬಂದಿದ್ದೇ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಒಂದರಂದು, ಅರ್ಥಾತ್ ಸುತ್ತೋಲೆ ಹೊರಡುವ ಒಂದು ತಿಂಗಳ ಮೊದಲು. ಆ ಕಾನೂನಿನ ಅಡಿಯಲ್ಲಿ ನಿಯಮಗಳೆಲ್ಲ ಈಗಷ್ಟೇ ರೂಪುಗೊಳ್ತಿವೆ. ಅಂದ್ರೆ ಈ ಅಪಾರ್ ಯೋಜನೆ ಅವಸರದ ಹೆರಿಗೆ ಅನ್ನೋದು ಸ್ಪಷ್ಟ. Justice K S Puttaswamy versus Bharat ಸರ್ಕಾರ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿರುವಂತೆ ಭಾರತದ ಪ್ರಜೆಗೆ ಖಾಸಗಿತನದ ಹಕ್ಕು ಸಾಂವಿಧಾನಿಕವಾಗಿದ್ದು ಅದನ್ನ ಮೀರಿ ಖಾಸಗಿತನದಲ್ಲಿ ಸರ್ಕಾರದ ಹಸ್ತಕ್ಷೇಪ ನಡಿಬೇಕಿದ್ರೆ ಅದಕ್ಕೆ ಕಾನೂನಿನ ಬಲ ಬೇಕಿರತ್ತೆ. ನಿರ್ದಿಷ್ಟ ನೀತಿ ಇಲ್ಲದೆ ಶಾಲೆಗಳ ಮಟ್ಟದಲ್ಲಿ ಬಹುತೇಕ ಬಲವಂತವಾಗಿಯೇ ನಡೀತಿರುವ ಈ ಡೇಟಾ ಸಂಗ್ರಹ ಬಹಳ ಆತಂಕಕಾರಿ. ಕಳೆದ ವಾರ ಮಹಾರಾಷ್ಟ್ರದಲ್ಲಿ ಈ ಯೋಜನೆಯಲ್ಲಿ ಮಕ್ಕಳ ನೋಂದಣಿ ನಡೆದಿರುವ ಬಗ್ಗೆ ಹೆತ್ತವರಿಂದ ಆತಂಕ ವ್ಯಕ್ತವಾದ ಪ್ರಕರಣಗಳು ಪತ್ರಿಕೆಗಳಲ್ಲಿ ವರದಿಯಾಗಿದ್ವು.
ಸರ್ಕಾರಕ್ಕೆ ಈ ರೀತಿಯ ಬಲವಂತ ಈಗ ಅಭ್ಯಾಸ ಆದಂತಿದೆ. ಆಧಾರ್ ಕಡ್ಡಾಯ ಅಂತ ಒತ್ತಾಯಿಸಿ ನ್ಯಾಯಾಲಯ ಸ್ಪಷ್ಟೀಕರಣ ಕೇಳಿದಾಗ ಅದು ಸ್ವ ಇಚ್ಛೆಯದು ಅಂತ ಹೇಳಿದ್ದು, ಕೋವಿಡ್ ಲಸಿಕೆ ಪ್ರಮಾಣ ಪತ್ರವನ್ನ ಹಲವೆಡೆ ಕಾನೂನು ಬಾಹಿರವಾಗಿ ಕಡ್ಡಾಯಗೊಳಿಸಿದ್ದು. ಇಂತಹ ಒತ್ತಡ ತಂತ್ರಗಳ ಯಶಸ್ಸಿನ ಮುಂದುವರಿಕೆಯೇ ಈ APAAR ID ಇರುವಂತೆ ಕಾಣಿಸ್ತಾ ಇದೆ. ಶಾಲೆಗಳಲ್ಲಿ ಹೆತ್ತವರಿಗೆ ಮನಸ್ಸಿಲ್ಲದೆ ಇದ್ರೂ ತಮ್ಮ ಮಗುವಿನ ಡೇಟಾ ಸಂಗ್ರಹಕ್ಕೆ ಒಪ್ಪಿಗೆ ಪತ್ರವನ್ನ ಸಹಿ ಮಾಡೋದು ಈ ವ್ಯವಸ್ಥೆಯಲ್ಲಿ ಅನಿವಾರ್ಯವಾಗ್ಬಿಡತ್ತೆ ಮತ್ತು ಇದು ಆತಂಕಕಾರಿ ಸನ್ನಿವೇಶ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಗಳ ವೇಳೆ ಬಿಜೆಪಿ ಬಿಡುಗಡೆಗೊಳಿಸಿದ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಪೂರ್ವ ಪ್ರಾಥಮಿಕದಿಂದ ಉನ್ನತ ಶಿಕ್ಷಣದ ತನಕ ಎಲ್ಲಾ ವಿದ್ಯಾರ್ಥಿಗಳಿಗೆ ಈ ಯೋಜನೆಯನ್ನ ಜಾರಿಗೆ ತಂದು ಶೇಕಡ ನೂರರಷ್ಟು ಸಾಧನೆ ಮಾಡಲಿರೋದಾಗಿ ಹೇಳ್ಕೊಂಡಿತ್ತು. ಬಿಜೆಪಿ ಆಡಳಿತದಲ್ಲಿರುವ ರಾಜ್ಯಗಳಲ್ಲಿ ಈ ಅನುಷ್ಠಾನವನ್ನ ಅರ್ಥ ಮಾಡ್ಕೊಳ್ಬಹುದು. ಆದ್ರೆ ಕರ್ನಾಟಕದಂತಹ ಬಿಜೆಪಿಯೇತರ ಆಡಳಿತ ಇರುವ ರಾಜ್ಯಗಳು ಎತ್ತಲೇಬೇಕಾಗಿದ್ದ ಸಾಂವಿಧಾನಿಕ ಪ್ರಶ್ನೆಗಳನ್ನ ಎತ್ತದೆ ಕಾರ್ಯಾಂಗದ ಅಡಿಯಾಳಿನಂತೆ ಈ ಯೋಜನೆ ಅನುಷ್ಠಾನಕ್ಕೆ ಮುಂದಾಗಿರೋದು ದಯನೀಯ ಸ್ಥಿತಿ ಮತ್ತು ನಾವು ಆರಿಸಿರುವ ಜನಪ್ರತಿನಿಧಿಗಳ ಗುಣಮಟ್ಟದ ದ್ಯೋತಕ. ಈ ಬಗ್ಗೆ ಸಂಸತ್ತಿನಲ್ಲಿ ನಿರ್ದಿಷ್ಟವಾಗಿ ಕೇಳಲಾದ ಪ್ರಶ್ನೆಗೂ ಸರ್ಕಾರ ಸುತ್ತು ಬಳಸಿ ಉತ್ತರಿಸಿದೆ. ಭಾರತ ಸರ್ಕಾರ ಹೊಸ ಶಿಕ್ಷಣ ನೀತಿಯ ಅನ್ವಯ ಎರಡ್ ಸಾವಿರದ ಇಪ್ಪತ್ತೊಂದರ ಜುಲೈ ತಿಂಗಳಲ್ಲಿ ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ಸ್ ಅಂದ್ರೆ ಎಬಿಸಿ ಯೋಜನೆಯನ್ನ ಆರಂಭಿಸಿದ್ದು, ಅದರ ಭಾಗವಾಗಿ ಶೈಕ್ಷಣಿಕ ಎಕೋಸಿಸ್ಟಂನ ಸ್ಟೇಕ್ ಹೋಲ್ಡರ್ಗಳಿಗೂ ಅಡ್ಡಿರಹಿತ ಸಂವಹನ ಸಾಧ್ಯವಾಗೋಕೆ ಅನನ್ಯ ಐಡಿಗಳನ್ನು ರೂಪಿಸಲಾಗ್ತಿದೆ ಅಂತ ಶಿಕ್ಷಣ ಸಚಿವರು ಲೋಕಸಭೆಯಲ್ಲಿ ಉತ್ತರಿಸಿದ್ರು. ಈ ಡೇಟಾ ಸಂಗ್ರಹ ಆದಾಗ ಏನಾಗಬಹುದು? ವಿದ್ಯಾರ್ಥಿಗಳಿಗೆ ಈ ಯೋಜನೆಯಡಿ ಹನ್ನೆರಡು ಅಂಕಿಗಳ APAAR ID ಸಿಗಲಿದೆ. ದೇಶ ವೇಗವಾಗಿ ಖಾಸಗೀಕರಣಗೊಳ್ತಿರುವಾಗ ನಾಳಿನ ಪ್ರಜೆಗಳಾಗಲಿರುವ, ಉದ್ಯೋಗಿಗಳಾಗಲಿರುವ ಇಂದಿನ ವಿದ್ಯಾರ್ಥಿಗಳ ಈ ಖಾಸಗಿ ಡೇಟಾಗಳ ಪರಿಶೀಲನೆಯಂತಹ ಕೆಲಸಗಳನ್ನ ಮಾಡಲಿರೋರು ಖಾಸಗಿಯವರು. ಈಗಾಗಲೇ ಸಿಕ್ ಸಿಕ್ಕಲ್ಲಿ ಆಧಾರ್ ಕಾರ್ಡ್ ಪ್ರತಿ ಕೊಟ್ಟು ಡಿಜಿಟಲ್ ವಂಚನೆಯಂತಹ ಹಲವು ಸಿಕ್ಕುಗಳಲ್ಲಿ ಜನ ಸಿಕ್ಕಾಕೊಂಡು ಆರ್ಥಿಕವಾಗಿ, ಮಾನಸಿಕವಾಗಿ ನರಳ್ತಾ ಇದ್ದಾರೆ. ನಾಳೆ ವಿದ್ಯಾರ್ಥಿಗಳ ಈ ಅಪಾರ್ ಕಾರ್ಡ್ ಎಲ್ಲಾ ಶಾಲೆಗಳಲ್ಲಿ ಉಳಿದುಕೊಳ್ಳಲಿದೆ. ಅಲ್ಲಿನ ಡೇಟಾ ಸಂಗ್ರಹ ನಿರ್ವಹಣೆಗಳಿಗೆ ಯಾವುದೇ ಸ್ಪಷ್ಟ ನೀತಿ ಇನ್ನೂ ರೂಪುಗೊಂಡಿಲ್ಲ. ಹಾಗಾಗಿ ಆಧಾರ್ ಕಾರ್ಡಿನ ರಂಪಗಳದ್ದೇ ಅಪರಾವತಾರ ನಾಳೆ ವಿದ್ಯಾರ್ಥಿಗಳ ಅಪಾರ್ ಕಾರ್ಡ್ಗಳ ಮೂಲಕವೂ ಸಂಭವಿಸುವ ಸಾಧ್ಯತೆಗಳನ್ನ ಅಲ್ಲಗಳೆಯುವಂತಿಲ್ಲ. ಇದಕ್ಕೆಲ್ಲ ಹೊಣೆ ಹೊರೋರು ಯಾರೂ ಇಲ್ಲ. ಯಾಕಂದ್ರೆ ವಿದ್ಯಾರ್ಥಿಗಳ ಹೆತ್ತವರು ಸಹಿ ಮಾಡಿಕೊಟ್ಟಿರುವ ಒಪ್ಪಿಗೆ ಪತ್ರದಲ್ಲೇ ಯಾವುದಾದರೂ ಹಂತದಲ್ಲಿ ಒಪ್ಪಿಗೆಯನ್ನ ಹಿಂತೆಗೆದುಕೊಂಡ್ರೆ ಅದಾಗಲೇ ಸಂಸ್ಕರಣೆಗೊಂಡಿರುವ ಡೇಟಾದ ಮೇಲೆ ಅದು ಪರಿಣಾಮ ಬೀರಲಾರದು ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಸರ್ಕಾರ ಇಂತಹ ಸಂವಿಧಾನ ಬಾಹಿರ ಡೇಟಾ ಸಂಬಂಧಿ ಚಟುವಟಿಕೆಗಳನ್ನ ನಡೆಸಿದಾಗ್ಲೆಲ್ಲ ಅದಕ್ಕೆ ತಕರಾರು ತೆಗೆಯೋದು ಅನಿವಾರ್ಯ. ಡೇಟಾ ಸಂರಕ್ಷಣೆಗೆ ಸಂಬಂಧಿಸಿ ಬಲವಾದ ಕಾನೂನುಗಳಿರುವ ಹಲವು ದೇಶಗಳಲ್ಲಿ ಇಂತಹ ಯೋಜನೆಗಳು ಬಹಳ ಸುವ್ಯವಸ್ಥಿತವಾಗಿ ಕಾರ್ಯಾಚರಿಸ್ತಿವೆ. ಅಲ್ಲಿ ಡೇಟಾ ಬಳಕೆ, ಸಂಗ್ರಹ, ಉದ್ದೇಶಪೂರ್ತಿಯ ಬಳಿಕ ಅಳಿಸುವಿಕೆ, ಸಂಗ್ರಹಕಾರ ಜವಾಬ್ದಾರಿಗಳು ಎಲ್ಲವನ್ನ ಬಹಳ ಸ್ಪಷ್ಟವಾಗಿ ಹೇಳಲಾಗಿದೆ. ಅದರಲ್ಲೂ ಮಕ್ಕಳ ಡೇಟಾಗಳಿಗೆ ಸಂಬಂಧಪಟ್ಟಂತೆ ಅತ್ಯಂತ ಕಠಿಣ ನಿಯಮಗಳಿವೆ. ಹಾಗಾಗಿ ಡೇಟಾದಾತರಿಗೆ ತಮ್ಮ ಡೇಟಾದ ಸ್ಥಿತಿ ಏನು ಅನ್ನೋದು ಖಚಿತವಾಗಿ ಗೊತ್ತಿರತ್ತೆ ಮತ್ತು ಡೇಟಾ ಅಪಬಳಕೆ ಆದಾಗ ಅದಕ್ಕೆ ಕಾನೂನುಬದ್ಧ ಪರಿಹಾರ ಪಡೆಯೋದಕ್ಕೂ ದಾರಿಗಳಿವೆ. ಆದರೆ ಭಾರತದಲ್ಲಿ ದೇಶದ ಅತಿದೊಡ್ಡ ಡೇಟಾ ಸಂಗ್ರಾಹಕ ಅಂದ್ರೆ ಫಿಡ್ಯೂಷರಿ ಆಗಿರುವ ಭಾರತ ಸರ್ಕಾರ ತನ್ನನ್ನು ತಾನು ಡಿಜಿಟಲ್ ಪರ್ಸನಲ್ ಡೇಟಾ ಪ್ರೊಟೆಕ್ಷನ್ ಕಾಯ್ದೆಯ ವ್ಯಾಪ್ತಿಯಿಂದ ಹೊರಗಿರಿಸಿಕೊಂಡಿದೆ. ಅಂದ್ರೆ ಸರ್ಕಾರಕ್ಕೆ ತಾನು ಸಂಗ್ರಹಿಸುವ ಡೇಟಾಕ್ಕೆ ಸಂಬಂಧಪಟ್ಟಂತೆ ಆ ಕಾನೂನಿನ ಜವಾಬ್ದಾರಿಗಳ ಹಂಗಿಲ್ಲ. ಇದು ಅತ್ಯಂತ ಆತಂಕಕಾರಿ ಸ್ಥಿತಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.